ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ ತಂದಂತಹ ಜಾನುವಾರು ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಧಾರ್ಮಿಕ ಸ್ವಾತಂತ್ರ್ಯ ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೊಂದು, ಈ ಎರಡು ಕಾಯ್ದೆಗಳನ್ನು ಬೊಮ್ಮಾಯಿ ಸರ್ಕಾರ ಮಾಡಿದ್ದು ಅದು ಜನವಿರೋಧಿಯಾಗಿತ್ತು ಮತ್ತು ಸಂವಿಧಾನ ವಿರೋಧಿಯಾಗಿಯೂ ಆಗಿತ್ತು. ಆದರೆ ಈ ಒಂದು ಕಾನೂನು ಈ ಒಂದು ಕಾನೂನನ್ನು ಇದೇ ಈ ರಾಜ್ಯದ ಬಹುಪಾಲು ಜನ ವಿರೋಧ ಮಾಡಿದರು. ಪ್ರತಿ ವಿರೋಧ ಪಕ್ಷವಾಗಿದ್ದ Congress ಇದನ್ನು ತೀವ್ರವಾಗಿ ಆಕ್ಷೇಪಪಡಿಸಿತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣಾ ಪ್ರಣಾಳಿಕೆಯಲ್ಲಿ ಭಾರತ ರಾಷ್ಟ್ರೀಯ Congress ಪಕ್ಷವು ಈ ಈ ಜನವಿರೋಧಿ ಮತ್ತು ಕೃಷಿ ವಿರೋಧಿ ಮತ್ತು ರೈತ ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಈ ಕಾನೂನುಗಳನ್ನು ನಮ್ಮ ಸರ್ಕಾರ ಬಂದರೆ ವಾಪಸ್ ಪಡೆಯುವುದಾಗಿ ತನ್ನ ಚುನಾವಣಾ ಪ್ರಣಾ ಪ್ರಣಾಳಿಕೆಯಲ್ಲಿಯೂ ಆಶ್ವಾಸನೆಯನ್ನು ಕೊಟ್ಟಿತ್ತು. ಇದೀಗ ಈ ಕಾನೂನು ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ ತಂದಂಥ ಕಾನೂನು ದಕ್ಷಿಣ ಕನ್ನಡದಲ್ಲಿ ಈಗ ಅನುಷ್ಠಾನಗೊಳ್ತಾ ಇರುವ ಪರಿಸ್ಥಿತಿ ನೋಡಿದರೆ ಇದೊಂದು ಬಹಳ ಒಂದು ಕರಾಳ ದಿನಗಳನ್ನು ನಾವು ಈಗ ಕಾಣ್ತಾ ಇದ್ದೇವೆ. ನಿಮ್ಗೆ ಗೊತ್ತಿರ್ಬೋದು, ದಕ್ಷಿಣ Kannada ಜಿಲ್ಲೆಯಲ್ಲಿ ಇತ್ತೀಚೆಗೆ ಒಂದು ಜಾನುವಾರು ಸಾಗಾಟದ ಸಾಗಾಟದ ಕಾರಣ ಮೇಲೆ ಪೊಲೀಸ್ ಶೂಟೌಟ್ ನಡೆಯಿತು ಒಂದು, ಮತ್ತು ಐದಾರು ಮನೆಗಳು ಜಪ್ತಿಗೊಂಡು ವಾಹನಗಳನ್ನು ಮುಟ್ಟುಗೋಲು ಹಾಕಲಾಯಿತು ಮತ್ತು ಜಾನುವಾರು ಸಾಗಾಟ ಮಾಡುವವರನ್ನು ಬಹಳ ದೊಡ್ಡ ಭಯೋತ್ಪಾದಕರಾಗಿ ಚಿತ್ರಿಸುವಂಥ ವಾತಾವರಣ ನಿರ್ಮಾಣ ಆಯಿತು ಜಿಲ್ಲೆಯಲ್ಲಿ. ಜನ ಭಯಭೀತರಾಗಿದ್ದಾರೆ. ಏನು ದನಗಳನ್ನು ಸಾಕುವುದು, ಜಾನುವಾರುಗಳನ್ನು ಸಾಕಣೆ ಮಾಡುವುದು ಅಂತ ಹೇಳಿದರೆ ಅಷ್ಟು ದೊಡ್ಡ ಮಹಾಪರಾಧವೋ ಎಂಬಂತೆ ಈಗ ದಕ್ಷಿಣ Kannada ಜಿಲ್ಲೆಯಲ್ಲಿ ಮತ್ತು ಉಡುಪಿ ಆದಿಯಾಗಿ ಜಿಲ್ಲೆಯಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತಗೊಂಡಿದೆ ಮತ್ತು ಈ ಕಾನೂನುಗಳು ಈಗಾಗಲೇ ಸರ್ಕಾರ ಬಂದು ಎರಡು ವರ್ಷ ಆಯಿತು, ಇನ್ನೂ ಈ ಕಾನೂನುಗಳನ್ನು ವಾಪಸ್ಸು ಪಡೆಯದೇ ಇದ್ದ ಕಾರಣ ಮುಂದಿನ ದಿನಗಳು ಇನ್ನಷ್ಟು ಭಯಾನಕ ಆಗ್ಬೋದು. ಒಂದು ಈ ಕಾನೂನುಗಳು ಈ ಕಾನೂನುಗಳು ಅದೆಷ್ಟು ಕರಾಳವಾಗಿದೆ ಅಂತ ಹೇಳಿದರೆ, ಯಾರಾದರೂ ದನ ಸಾಕಣೆ ದನ ಸಾಕಣೆ ಮಾಡುವಂಥದ್ದು ಅಥವಾ ಇನ್ನೊಂದು ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಣೆ ಮಾಡುವಂಥದ್ದು ಇದೆಲ್ಲ ಬಹಳ ದೊಡ್ಡ ಅಪರಾಧದ ಹಾಗೆ ಮತ್ತು ಅವರನ್ನು ಹಿಡಿದು ಅವರಿಗೆ ಶೂಟ್ ಮಾಡೋದು, ಆಮೇಲೆ ಅವರ ಏನಾದರೂ ಅಪರಾಧ ಕೃತ್ಯ ನಡೆದಂಥ ಸ್ಥಳವನ್ನು ಮನೆಗಳನ್ನು ಜಪ್ತಿ ಮಾಡುವಂಥದ್ದು, ಮನೆಯಲ್ಲಿರುವಂಥ ಮಕ್ಕಳನ್ನು ಮನೆಯಿಂದ ಹೊರಗೆ ಕಳಿಸಿ ರಾತ್ರಿ ಹೊತ್ತು ಮನೆಯನ್ನು ಜಪ್ತಿ ಮಾಡುವಂಥದ್ದು, ವಾಹನ ಮುಟ್ಟುಗೋಲು ಮಾಡುವಂಥದ್ದು, ಈ ಘಟನೆಗಳನ್ನೆಲ್ಲ ನಡೆಯುವಾಗ ಇದು ಸರ್ಕಾರಕ್ಕೆ ಇದು ಬಹಳ ಕೆಟ್ಟ ಹೆಸರು ತರುವಂಥ ಪರಿಸ್ಥಿತಿಯಾಗಿದೆ. ಇದನ್ನು ದಕ್ಷಿಣ Kannada ಜಿಲ್ಲೆಯ ಅಲ್ಪಸಂಖ್ಯಾತ ನಿಯೋಗವು ದಕ್ಷಿಣ Kannada ಜಿಲ್ಲೆಯ ಪ್ರಮುಖ Congress ನಾಯಕರಲ್ಲಿ, ಜಿಲ್ಲಾಧ್ಯಕ್ಷರು ಮತ್ತು ಇತರ ಪ್ರಮುಖ ನಾಯಕರಲ್ಲಿ ಇತ್ತೀಚೆಗೆ ಮಾತುಕತೆ ನಡೆಸಿದಾಗ ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಬಳಿಗೆ ತೆರಳುವುದು ಮತ್ತು ಬೆಳಗಾವಿ ಅಧಿವೇಶನದಲ್ಲಿ ಈ ಕಾಯ್ದೆಗಳನ್ನು ವಾಪಸ್ ಮಾಡುವ ಹಾಗೆ ನಾವು ಆಗ್ರಹ ಪಡಿಸುವುದಾಗಿ ನಾವು ಮಾತಾಡಿಕೊಂಡಿದ್ದೆವು. ಆ ಪ್ರಕಾರ ಇವತ್ತು ದಕ್ಷಿಣ Kannada ಜಿಲ್ಲೆಯ Congress ನ ಪ್ರಮುಖ ಜಿಲ್ಲಾಧ್ಯಕ್ಷರು ಮತ್ತು ಮಾಜಿ ಮಂತ್ರಿಗಳಾದ ರಮಾನಾಥ ರೈಯವರು ಮತ್ತು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪದ್ಮರಾಜ್ರವರು, ಇನಾಯತ್ ಅಲಿಯವರು, ಎಂ ಎಸ್ ಮಹಮ್ಮದ್ರವರು, ಜೆ ಆರ್ ಲೋರವರು, ಬಹಳ ಮುಖ್ಯವಾಗಿ ವಿಧಾನ ಪರಿಷತ್ನ ಸದಸ್ಯರಾದಂತಹ ಐವನ್ ಡಿ ಸೋಜಾರವರು, ಇವರ ನೇತೃತ್ವದಲ್ಲಿ ದಕ್ಷಿಣ Kannada ಜಿಲ್ಲೆಯ ಅಲ್ಪಸಂಖ್ಯಾತರ ನಿಯೋಗವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಈ ವಾಸ್ತವ ಪರಿಸ್ಥಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದೆ ಮತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಹೇಳಿದ್ದೇವೆ, ಈ ದಿನಗಳಲ್ಲಿ ಒಂದು ವೇಳೆ ಈ ಕಾನೂನುಗಳನ್ನು ಜಾರಿ ಮಾಡ್ತಾ ಹೋದಲ್ಲಿ ದಕ್ಷಿಣ Kannada ಜಿಲ್ಲೆಯಲ್ಲಿ ಗೋವುಗಳೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಇನ್ನು ಪೂಜೆ ಮಾಡುವುದಕ್ಕೂ ಗೋವುಗಳು ಸಿಗಲಿಕ್ಕಿಲ್ಲ. ಯಾಕಂದರೆ ಗೋವುಗಳನ್ನು ಸಾಕುವುದೇ ಅಪರಾಧ. ಗೋವುಗಳನ್ನು ಸಾಕಿದ ಮೇಲೆ ಅದು ಬತ್ತಿದ ಮೇಲೆ ಅದನ್ನು ಇನ್ನೊಬ್ಬರಿಗೆ ಮಾರಾಟ ಮಾಡುವಂಥದ್ದು, ಅದು ಒಂದು ಕೈಯಿಂದ ಇನ್ನೊಂದು ಕೈಗೆ, ಅದು ಬಹಳ ಮುಖ್ಯವಾಗಿ ಈಗ ನಡೆಯುವಂಥ ಶೂಟೌಟ್ ಇರ್ಬೋದು ಅಥವಾ ಮನೆ ಜಪ್ತಿ ಇರ್ಬೋದು, ಇದೆಲ್ಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವೋ ಅಥವಾ ಈ ದನಗಳನ್ನು ಸಾಕುವಂಥದ್ದು, ಮಾರಾಟ ಮಾಡುವಂಥದ್ದು, ಇದು ಎಲ್ಲ ಜನರು, ಎಲ್ಲ ರೈತರು ಮಾಡುವಂಥ ಕೃತ್ಯ ಆಗಿದೆ. ಆದರೆ ಕೇವಲ ಮುಸಲ್ಮಾನರನ್ನೇ ಇದಕ್ಕೆ ಒಂದು ಅಪರಾಧಿಗಳನ್ನು ಮಾಡುವಂಥದ್ದು ಕಂಡು ಬರ್ತಾ ಇದೆ. ಅಲ್ಲದೆ ಮಸೀದಿಗಳಲ್ಲಿ ಹೋಗಿ ಇದರ ಬಗ್ಗೆ ಜಾಗೃತಿ ಮೂಡಿಸಿ ಭಯಭೀತಿಯನ್ನು ಉಂಟು ಮಾಡುವಂಥ ಪ್ರಕರಣಗಳು ದಕ್ಷಿಣ Kannada ಜಿಲ್ಲೆಯ ಬೆಳ್ತಂಗಡಿ ಮತ್ತು ಸುಳ್ಯ ಭಾಗದಲ್ಲಿ ನಡೆದದ್ದು ನೋಡುವಾಗ ಇದಕ್ಕೂ ಸಹ ವಿಶೇಷ ಆಕ್ರೋಶಗೊಂಡಿದ್ದಾರೆ ಜನ. ಹಾಗಾಗಿ ಈ ಕಾನೂನಿನ ಭಯಾನಕತೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ತಕ್ಷಣ ವಾಪಸ್ ಪಡೆಯಾಗಿ ಅವರಿಗೆ ನಾವು ನಾವು ಆಗ್ರಹಿಸಿದ್ದೇವೆ ಮತ್ತು ಅವರು ಬಹಳ ಸಕಾರಾತ್ಮಕವಾಗಿ ನಮಗೆ ಇದರ ಬಗ್ಗೆ ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ಮುಂದಿನ ಅಧಿವೇಶನದಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡಿ ಈ ಕಾನೂನುಗಳನ್ನು ಹಿಂಪಡೆಯುವ ಬಗ್ಗೆ ನಾವು ನಿರ್ಧಾರ ಮಾಡುವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.